ಅರಕೇರಿ ದಿಂದ ಮಾದಣ್ಣ ಕಿಲ್ಲಾರ ಮೈಸುತ್ತ
ಎಲ್ಲಿಗೆ ಬಂದಾನ?
ಕೇಳಿ ಹೇಳ್ತಾರ.
ಅರಕೇರಿ ದಿಂದ ಮಾದಣ್ಣ ಕಿಲ್ಲಾರ ಮೈಸುತ್ತ ಗಂಗಿನಾಡಿಗೆ ಬಂದನ ಕಿಲ್ಲರ ಮೇಲೆ ಮಮತ. ಗಂಗಿನಾಡಿಗೆ ಬಂದನ ಕಿಲ್ಲರ ಮೇಲೆ ಮಮತ. ಅರಕೆರೆದಿಂದ ಮಾರನ ಕಿಲ್ಲರ ಮೈಸೋತ. ಅರಕೆರೆದಿಂದ ಮಾರನ ಕಿಲ್ಲರ ಮೈಸೋತ. ಗಂಗಿನಾಡಿಗೆ ಬಂದನ ಕಿಲ್ಲರ ಮೇಲೆ ಮಮತ. ಗಂಗಿನಾಡಿಗೆ ಬಂದನ ಕಿಲ್ಲರ ಮೇಲೆ ಮಮತ. ಉಂಬಳ ಟಾಣಕ ಬಂದ ನೋಡನ ಭೀಮವಳಿ ಶಾಂತ. ಮೂರು ಲೋಕದ ಮುಕ್ಕಣ್ಣ ಶಿವರನ ನಾಮವ ಸ್ಮರಿಸುತ್ತ. ಉಮಳ ಟಾಣಕ ಬಂದ ನೋಡನ ಭೀಮವಳಿ ಶಾಂತ.
ಹೌದಾ?
ಮೂರು ಲೋಕದ ಮುಕ್ಕಣ್ಣ ಶಿವರನ ನಾಮವೇ ಸ್ಮರಿಸುತ್ತ. ಕಳ್ಳರ ಕೌಟಿ ಮುಂದ ಸೈದರ ಕುರುಣ ಒಂದ ಇತ್ತ. ಕಳ್ಳರ ಕೌಡ್ಗಿ ಮುಂದ ಸೈದರ ಕುರುಣ ಒಂದ ಇತ್ತ.
ಕಿಲ್ಲರ ಅಲ್ಲೇ ಬಿಟ್ಟರ ಗುರುಧನ ಮಾಡುತ್ತ. ಕಿಲ್ಲರ ಅಲ್ಲೇ ಬಿಟ್ಟರ ಗುರುಧನ ಮಾಡುತ್ತ.
ಅರಕೇರಿ ದಿಂದ ಮಾದಣ್ಣ ಕಿಲ್ಲರ ಮೈಸೂತ, ಅರಕೇರಿ ದಿಂದ ಮಾದಣ್ಣ ಕಿಲ್ಲರ ಮೈಸೂತ, ಗಂಗಿನಾಡಿಗೆ ಬಂದರ ಕಿಲ್ಲರ ಮೇಲೆ ಮಮತಾ, ಗಂಗಿನಾಡಿಗೆ ಬಂದರ ಕಿಲ್ಲರ ಮೇಲೆ ಮಮತಾ.
ಗುರುಜನಗಳು ಮಲಗಿದ ಕೆಲಸ ಆಯಿತಲ್ಲು ಘಾತ. ಶೇಖ ಸೈದರು ನೋಡಿ ಬಂದರು ಅಲ್ಲಿಗೆ ಓಡುತ್ತಾ.
ಆಗಿನ ದಿನಮಾನದಲ್ಲಿ
ಹ್ಯಾಂಗಾಗಿದ್ರಿಪ್ಪ?
ಕಳ್ಳರ ಕೌಟಿಗೆಯಲ್ಲಿ ಇರುವಂಥ ಹಜರತ್ ಪೀರ್ ಸಾಬ
ಹೌದು.
ಮಹಾಮಹಿಮಾಶಾಲಿ ಪುರುಷ ಅವ.
ಹಾ ಹಾ.
ನೀರಿ ಮ್ಯಾಗ ಅಂತರ್ಲೆ ನಡೀತಿದ್ದ.
ಹೌದು.
ಬಾವ್ಯಾಗ ಚಾಪಿ ಹಾಸಿ ಅದು ನೀರಿನ ಮ್ಯಾಗ ನಮೋಜು ಮಾಡ್ತಿದ್ದ.
ಹೌದು ಹೌದು ಹೌದು.
ಕೈಯಾಗ ಕಲ್ಲು ಹಿಡಿದ್ರೆ ಹಿಟ್ಟಾಗ್ತಿತ್ತು.
ಹೌದು.
ನೋಡ್ರಿ,
ಎಂಥ ಶರಣ ಇದ್ದ. ಆಗ ಅವನು ಕುರುಣದೊಳಗೆ ಒಯ್ದು ಮಾಧುಲಿಂಗ ಖಿಲ್ಲಾರ ಬಿಟ್ಟಿದ್ದ.
ಹೌದು.
ಆಗ ಸೈದರು ಅಣ್ಣ ತಮ್ಮರು ಅವರು ಸೇವಕರಂತಾರ.
ಹಾ ಹಾ.
ನಾಡಗೌಡ ಅಮೋಘ ಸಿದ್ಧನ ಮಗ ಮಾಧುಲಿಂಗ ಬಂದು ನಮ್ಮ ಕುರುಣದಲ್ಲಿ ಖಿಲ್ಲಾರ ಬಿಟ್ಟಾನ.
ಹೇಳಾರ್ದೆ ಕೇಳಾರ್ದೆ ಒಳಗೆ ಮೈಸಲಕತ್ತೇನು.
ಆಗ ಅವ ಹಜರತ್ ಪೀರ್ ಸಾಬ್ ಹೇಳ್ತಾನ, ಅವನೇನು ಸಾಮಾನ್ಯ ಪುರುಷ ಅಲ್ಲ.
ಹಾ. ಹೌದು.
ನಾಡಗೌಡ ಅಮೋಘ ಸಿದ್ಧನ ಮಗ, ಮಳಿ ಸಿದ್ಧನ ಮಗ, ಬೆಳಿ ಸಿದ್ಧನ ಮಗ ಅದಾನು.
ಹಾ.
ಯಾಕೆ ಮೈಸಾಲ ಯಾಕೆ ಬಿಡ್ರಿ ಅಂದ್ರವ್ರು.
ಹಾ.
ಆ ಎಳೆಗೆ ಅನುಯಾಯಿಗಳು ಇರ್ತಾವಲ್ಲ, ಕೈಯಾನ ಸೇವಕರು.
ಏ ನಮ್ಮತ್ತ ಇರೋದೇ ಅಲ್ಲ ಕಿಡಿಗೇಡಿ.
ಹಾ, ಇವು ಸುಮ್ಮ ಕುಂಡ್ರಲಿಲ್ಲ. ಯಪ್ಪ, ಸತ್ತ ಜೀವ ಪಡಸಂತ ಸಾಮರ್ಥ್ಯ ನಿಮ್ಮಲ್ಲಿ, ಕಲ್ಲು ಹಿಡಿದ್ರೆ ಹಿಟ್ಟಾಗು ಮಾಡುವಂತ ಸಾಮರ್ಥ್ಯ ನಿಮ್ಮಲ್ಲಿ, ನೀರ್ ಮ್ಯಾಗ ನಡೆಯುವಂತ ಸಾಮರ್ಥ್ಯ ನಿಮ್ಮಲ್ಲಿ, ಬಾವ್ಯಾಗ ಚಾಪಿ ಹೋಗೋದು ನೀರ್ ಮ್ಯಾಗ ನಮೋಜು ಮಾಡುವಂತ ಸಾಮರ್ಥ್ಯ ನಿಮ್ಮಲ್ಲಿ, ಮತ್ತ ನಿಮ್ಮಂತ ಶರಣ ಅವನು ಅದಾನ ಅಂತ ನೀವು ಹೇಳ್ತೀರಲ್ಲ, ಒಂದ್ಸಲ ಪರೀಕ್ಷೆ ಮಾಡಿ ನೋಡ್ಬೇಕಾಗ್ತದ.
ಹಾ. ಹೌದು. ಹಾ. ಹೌದು. ಪರೀಕ್ಷೆ ಮಾಡ್ಬೇಕಲ್ಲ.
ಬಂಗಾರ ಒರಿಗ್ ಹಚ್ಚಿದಾಗೆ ಅಸಲಿ ನಕಲಿ ಗೊತ್ತಾಗ್ತದ.
ಹೌದು.
ಇವ ನಾಡಗೌಡ ಅಮೋಘ ಸಿದ್ಧನ ಮಗಾನೇ ಜರ ಖರೆ ಇದ್ದ ಮಾಸಿದ್ದ ಅಂದ್ರ ಅವನ ಗೂಳಿ ತಂದು ನಾವು ಕೊಯ್ದು ಅಡಿಗೆ ಮಾಡೋನು.
ಹಾ. ಹಾ ಹಾ ಹಾ.
ಅವ ಬಂದ ಅವನ ಗೂಳಿನ ಎಬ್ಸ್ಕೊಂಡು ಹೋದ ಅಂದ್ರ ಇವನೊಬ್ಬ ನಮ್ಮಂತ ಪುಣ್ಯವಂತ ಸಿದ್ಧ ಅಂತ ಹೇಳಿ, ಪವಾಡ ಪುರುಷ ಅಂತ ಹೇಳಿ ಅವನಿಗೆ ನಮ್ಮೂರ್ದಂದು ಅರ್ಧ ಗೌಡ್ಕಿ ಅರ್ಧ ಹೊಲ ಮನೆ ಕೊಡೋನು.
ಹಾ. ಪಾವಡ ಪುರುಷ ಅದಾನ. ಹೌದು.
ಮತ್ತ ಅವಾಗ ಸರಿ ಎಬ್ಸಲಿಕ್ಕೆ ಆಗಲಿಲ್ಲ ಅಂದ್ರ
ಅವನ ಕಿಲ್ಲರ್ ಅಲ್ಲ,
ಅವನು ಗೂಳಿ ನಾವೇ ಎಬ್ಬಿಸಿ ಕೊಡೋನು, ಅವನು ಖಿಲ್ಲಾರಿ ಇಟ್ಕೊಳ್ಳೋನು ಇಲ್ಲಿ, ನಿಮ್ಮ ತಂದಿನ ಕರ್ಕೊಂಡು ಬಂದು ಖಿಲ್ಲಾರಿ ಬಿಡಿಸ್ಕೊಂಡು ಒಯ್ಯಿ ಅಂತ ಹೇಳೋನು ಅಂತ ಹೇಳಿ ವಿಚಾರ ಮಾಡಿ ಇವು ನಮ್ಮಂತ ಇದ್ದು ನೋಡ್ರಿ ಸೇವಕರು ಹೋದು ಹೋಗಿ ಆ ಗೂಳಿನ ತಂದ್ರು, ಕೊಯ್ದು ಪೀಸ್ ಮಾಡಿ ಹಂಡೆದಾಗ ಹಾಕಿ ಅದು ಕುದಿಸ್ಲಿಕ್ಕೆ ಚಾಲು ಮಾಡಿದ್ರು.
ಹಾ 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 ಹೌದು. ಹಾ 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 ಹೌದು. ಹಾ ಹಾ
ಒಂದು ಕಡೆ ಬುತ್ತಾಳಿಸಿದ್ದ, ಒಂದು ಕಡೆ ಮಾಸಿದ್ದಪ್ಪ.
ಹೌದು.
ಮಾಸಿದ್ದಪ್ಪ ಖಿಲ್ಲಾರ ಬಿಟ್ಟ ಗಿಡ ತೆಳಗ ಸೂಸು ಗಾಳಿ, ಆ ಗಾಳ್ಯಾಗ ಮಕ್ಕೊಂಡಿದ್ದ ಬೇವಿನ ಗಿಡ ತೆಳಗ.
ಹಾ ಹಾ
ಆ ಗೂಳಿ ಅಲ್ಲೇ ಮೈತಿತ್ತು.
ಹೌದು.
ನೋಡಿದ್ರು ಈ ಕಡೆ ಬುತ್ತಾಳಿಸಿದ್ದ ಆ ಕಡೆ ಅದನ, ಮಾಸಿದ್ದಪ್ಪ ಮನೆಗೇನು ಇದೇ ಗೂಳಿ ಒಯ್ಯನು ಅಂಥೇಳಿ ಚಲವು ಗೂಳಿ ಅಂಥೇಳಿ ಒಯ್ದ್ರು ಅವ್ರು.
ಹೌದು.
ಇವ ಎದ್ದು ನೋಡ್ದ ಗೂಳಿನೇ ಇಲ್ಲ ಖಿಲ್ಲಾರದೊಳಗ ಮಾತು ಘಾತೈತ ಅಂಥೇಳಿ ಎದ್ದು ನೋಡ್ತಾನ.
ಹಾ ಹಾ
ನೋಡಿ ಆ ಹೆಜ್ಜೆ ಹೆಂಗಿದ್ದು ಗೂಳಿ ಒಯ್ದು ಹಾಗೆ ಹೆಜ್ಜೆ ಗುರ್ತ ಹಿಡ್ಕೊಂಡು ಸೈದರ ಮನೆಗೆ ಬರ್ತಾನ.
ಹೌದು.
ಬಂದ ಮ್ಯಾಗ ಅವ್ರು ಅಂತಾರ, ನಾನು ನಿನ್ನ ಬಲಿ ಸಾಮರ್ಥ್ಯ ಇದ್ರೆ ನೀನು ಗೂಳಿ ಎಬ್ಸ್ಕೊಂಡು ಹೋಗು, ಹ್ಮ್ ನಿನ್ನ ಬಲಿ ಇದ್ರೆ ನೀ ಎಬ್ಸ್ಕೊಂಡು ಹೋಗಂದ್ರ ಅವರು.
ಹಾ ಹಾ ಹಾ
ನಾ ಎಬ್ಸಿದ್ರೆ ನೀವೇನು ಕೊಡ್ತೀರಿ ಅಂತ ಕೇಳ್ಯಾನ.
ಹೌದು.
ಎಳೆಗವ್ರ ಮುಂದೆ ಏನೇನು ಹೇಳ್ತಾರೆ ಕೇಳ್ರಿ.
ಹೇಳ್ರಿ ಹೇಳ್ರಿ.
ಗುರುಜನದೋಳು ಮಲೆಯದ ಕೆಲಸ ಆಯ್ತಲ್ಲು ಘಾತ, ಶೇಖ ಸೈದರು ನೋಡಿ ಬಂದರು ಅಲ್ಲಿಗೆ ಓಡುತ್ತ, ಜಡಿದರ ಗೂಳಿ ಕದ್ದ ಸೈದರು ಕದ್ದ ವೈರು ತುರುತ, ಜಡಿದರ ಗೂಳಿ ಸದ್ದ ಸೈದರು ಸದ್ದ ವೈರು ತುರುತ, ಗೋಳಿನ ಕೊಯ್ದು ಚರ್ಮವ ಸುಲಿದು ತುಕಡಿ ಮಾಡಿಸುತ್ತ, ಗೋಳಿನ ಕೊಯ್ದು ಚರ್ಮವ ಸುಲಿದು ತುಕಡಿ ಮಾಡಿಸುತ್ತ,
ದಿಂದ ಮಾರಣ ಕಿಲ್ಲರ ಮೈಸೂತ, ಅರಕೆರೆದಿಂದ ಮಾರಣ ಕಿಲ್ಲರ ಮೈಸೂತ, ಗಂಗೆನಾಡಿಗೆ ಬಂದರ ಕಿಲ್ಲರ ಮೇಲೆ ಮಮತಾ, ಗಂಗೆನಾಡಿಗೆ ಬಂದರ ಕಿಲ್ಲರ ಮೇಲೆ ಮಮತಾ.
ಕೋಳಿ ಮಾಂಸ
ಹಂಡ್ಯಾಗ ಹಾಕಿ ಕುಂತಾರ ನಿದ್ದೆ ಒಳಗಿಂದ ಎಚ್ಚರಗೊಂಡು ಮಾರನೆದ್ದ ಕುಂತ. ಹಿಂಡಿ ನೋಡು ಗೂಳಿನ ಇಲ್ಲ ಗೂಳಿಯಲ್ಲಿ ಹೋಯ್ತ.
ಕುಂತ ವಿಚಾರ ಮಾಡ್ತಾನ.
ಹೌದು.
ಹಿಂಡಿ ಒಳಗ ಗೂಳಿನ ಇಲ್ಲ ಗೂಳಿಯಲ್ಲಿ ಹೋಯ್ತ. ಗೂಳಿ ಹೋದಂತೆ ಮಾದಣ ಹೆಜ್ಜೆ ನೋಡುತ್ತ.
ಹೌದು.
ಗೂಳಿ ಹೋದಂತೆ ಮಾದಣ ಹೆಜ್ಜೆ ನೋಡುತ್ತ. ಅರಕೆರೆಯಿಂದ ಮಾದಣ ಕಿಲ್ಲರ ಮೈಸೋತ. ಅರಕೆರೆಯಿಂದ ಮಾದಣ ಕಿಲ್ಲರ ಮೈಸೋತ. ಗಂಗೆ ನಾಡಿಗೆ ಬಂದರ ಕಿಲ್ಲರ ಮೇಲೆ ಮಮತಾ. ಗಂಗೆ ನಾಡಿಗೆ ಬಂದರ ಕಿಲ್ಲರ ಮೇಲೆ ಮಮತಾ. ಏಕ ಸೈದರಿಗೆ ಬೆಟ್ಟಾಗಿ ಮಾದಣ ಕೇಳ ಒಂದ ಮಾತ.
ಏನ್ ಕೇಳ್ತಾನ?
ನನ್ನ ಗೂಳಿನ ಇಲ್ಲಿಗೆ ಯಾರು ತಂದಿರಿ ಹೇಳಂತ. ಕೇಳಿ ಸೈದರು ಸಿಟ್ಟಿಗೆ ಬಂದ್ರು ಮಳ್ಳ ಅದಿಯ ಅಂತ.
ಹೌದು.
ಕೇಳಿ ಸೈದರು ಸಿಟ್ಟಿಗೆ ಬಂದ್ರು ಮಳ್ಳ ಅದಿಯ ಅಂತ. ನಿನ್ನ ಗೂಳಿ ನಾಯಕ ತರುವುದು ಹುಡುಕ್ಯಾಡಿ ನೋಡಂತ. ನಿನ್ನ ಗೂಳಿ ನಾಯಕ ತರುವುದು ಹುಡುಕ್ಯಾಡಿ ನೋಡಂತ. ಅರಕೆರೆದಿಂದ ಮಾದಣ ಕಿಲ್ಲರ ಮೈಸೋತ. ಅರಕೆರೆದಿಂದ ಮಾದಣ ಕಿಲ್ಲರ ಮೈಸೋತ. ಗಂಗೆ ನಾಡಿಗೆ ಬಂದನ ಕಿಲ್ಲರ ಮೇಲೆ ಮಮತಾ. ಗಂಗೆ ನಾಡಿಗೆ ಬಂದನ ಕಿಲ್ಲರ ಮೇಲೆ ಮಮತಾ.
ಮಾಸ್ಯದ ಅಂದ
ಗೂಳಿನ ಕೊಯ್ದು ಮಾಡಿರಲ್ಲು ಘಾತ.
ಕರುಣ ಸಾಗರ
ನೀನೆ ಹರ ಹರ ಕಾಯ ಸೋಮನಾಥ.
ಹೌದು.
ಹಂಡೆದಾಗ ಕುಗಿಲಕ ಹಾಕಿ ಸುಳ್ಳ ಹೇಳ್ತೀರಂತ.
ಹಂಡ್ಯಾದಾಗ ಕುಲಿಲಗ ಹಾಕಿ ಸುಳ್ಳ ಹೇಳ್ತೀರಂತ. ಶೇಖ ಸೈದರು ಸಿಡ್ಡಿಗೆ ಬಂದು ನೋಡು ಸಂತ. ಶೇಖ ಸೈದರು ಶೆಟ್ಟಿಗೆ ಬಂದ್ರು ನೋಡೋಣ ಸಂತ.
ಅರಕೆರೆಯಿಂದ ಮಾದಣ ಕಿಲ್ಲರ ಮೈಸೂತ, ಅರಕೆರೆಯಿಂದ ಮಾದಣ ಕಿಲ್ಲರ ಮೈಸೂತ, ಗಂಗಿನಾಡಿಗೆ ಬಂದನ ಕಿಲ್ಲರ ಮೇಲೆ ಮಮತಾ, ಗಂಗಿನಾಡಿಗೆ ಬಂದನ ಕಿಲ್ಲರ ಮೇಲೆ ಮಮತಾ.
ನಾನು ಎಬ್ಬಿಸಿದರು ನೀವೇನ ಕೊಡ್ತೀರಿ ಕರೆ ಹೇಳ ಮಾತ.
ಅವ ಏನ್ ಹೇಳ್ತಾರ
ಕೇಳ್ರಿ ಹೇಳ್ತಾರ.
ಸೈದರು ತಿಳಿದಾರ ಜಗದಾಗೆ ಹುಚ್ಚ ಎಲ್ಲರೀವನಂತ. ಅರ್ಧ ಗೌಡಕಿ ಅರ್ಧ ಹೊಲ ಮನೆ ಕೊಡುತ್ತೇವಂದ್ರು ಖಚಿತ.
ಗೋಳಿ ನೆಬ್ಸದ್ರದು.
ಹೌದು.
ಅರ್ಧ ಗೌಡಿಗೆ ಅರ್ಧ ಹೊಲ ಮನೆ ಕೊಡುತ್ತೇವಂದ್ರು ಖಚಿತ. ತ್ರಾಣ ಇದ್ದರೆ ಗೂಳಿನ ಎಬಸೋ ನೋಡತೇವು ನಿಂತ. ತ್ರಾಣ ಇದ್ದರೆ ಗೋಳಿನ ಎಬಸೋ ನೋಡತೇವು ನಿಂತ.
ಕೆರೆಯಿಂದ ಮಾದಣ ಕಿಲ್ಲರ ಮೈಸೂತ, ಅರಕೆರೆಯಿಂದ ಮಾದಣ ಕಿಲ್ಲರ ಮೈಸೂತ, ಗಂಗಿನಾಡಿಗೆ ಬಂದನ ಕಿಲ್ಲರ ಮೇಲೆ ಮಮತಾ, ಗಂಗಿನಾಡಿಗೆ ಬಂದನ ಕಿಲ್ಲರ ಮೇಲೆ ಮಮತಾ.
ಕೈ ಮುಗಿದ ಮಾಲನ್ನ ಹಂಡ್ಯದ ಮುಂದ ತಾನೇ ಹೋಗಿ ನಿಂತ.
ಹೌದು.
ಕಂದನ ಕರುಣಿಸಿ ಕಾಪಾಡು ತಂದೆ ನೀನೇ ಭಗವಂತ. ತಾಯಿ ತಂದೆಯ ಗುರುಜನ ಭಕ್ತಿಲಿ ಮಾಡುತ್ತಾ.
ಹೌದು.
ತಾಯಿ ತಂದೆಯ ಗುರುಜನ ಭಕ್ತಿಲಿ ಮಾಡುತ್ತಾ.
ಏನ್ ಮಾಡಿದ್ರು?
ನಾಡಿಗೆ ಹೆಸರಾದ ದೇವರು ನೀನೇ ಅನ್ನುತ್ತ.
ನಾಡಿ ಹೆಸರ ದೇವರ ನೀನೇ ಅನ್ನುತ್ತ
ಅರಕೆರೆಯಿಂದ ಮಾದನ ಕಿಲ್ಲರ ಮೈಸೂತ, ಅರಕೆರೆಯಿಂದ ಮಾದನ ಕಿಲ್ಲರ ಮೈಸೂತ, ಗಂಗಿನಾಡಿಗೆ ಬಂದರ ಕಿಲ್ಲರ ಮೇಲೆ ಮಮತಾ, ಗಂಗಿನಾಡಿಗೆ ಬಂದರ ಕಿಲ್ಲರ ಮೇಲೆ ಮಮತಾ.
ಭಂಡರ ಹೊಡೆದು ಕೂಗಿ ಕರೆಯ ಗೋಳಿ ಎದ್ದು ನಿಂತ.
ಹೌದು
ಹೌದಾ? ಮಾಧುಲಿಂಗನ ಮುಂದೆ ಬಂದು ನಿಂತು
ಡಾರಿ ಹೊಡೆಯುತ್ತ
ಶೇಖ ಸೈದರು ಬಾಲಿಗೆ
ಬಿದ್ರು ಹೆಚ್ಚಿನವು ಅಂತ.
ಅವಾಗ ತಿಳಿತ ಅವರಿಗೆ.
ಹೌದು.
ಅರ್ಧ ಗೌಡಕಿ ಹೊಲವನ್ನು ಕೊಂಡವಲೆ ಇರುವಂತ.
ಹೌದು
ಅರ್ಧ ಗೌಡಕಿ ಹೊಲವನ್ನು ಕೊಟ್ಟವಿಲೆ ಇರುವಂತ.
ಅರಕೆರೆಯಿಂದ ಮಾದನ ಕಿಲ್ಲರ ಮೈಸೂತ, ಅರಕೆರೆಯಿಂದ ಮಾದನ ಕಿಲ್ಲರ ಮೈಸೂತ, ಗಂಗಿನಾಡಿಗೆ ಬಂದರ ಕಿಲ್ಲರ ಮೇಲೆ ಮಮತಾ, ಗಂಗಿನಾಡಿಗೆ ಬಂದರ ಕಿಲ್ಲರ ಮೇಲೆ ಮಮತಾ.
ಬಂಡರ ಮೈಮೆ
ಕಳ್ಳರ ಕೌಟಿಗೆ ಬಂಡರ್ ಗೋಟಿ ಆಯ್ತಾ,
ಹೌದು.
ಕಿಲ್ಲರ ತಗೊಂಡು ನಡುವ ಮಾದಣ್ಣ
ಮತ್ತೆ ಬರ್ತೇನಂತ.
ಸೈದರಿಗೆ ಹೇಳಿ ಹೋತಾನ.
ಹೌದು.
ಸಿದ್ಧರ ಲೀಲಾ ಶಿವನೇ ಬಲ್ಲ ಸುಳ್ಳಲ್ ಗಾದಿ ಮಾತಾ. ಸಿದ್ಧರ ಲೀಲಾ ಶಿವನೇ ಬಲ್ಲ ಸುಳ್ಳಲ್ ಗಾದಿ ಮಾತಾ. ಕಾರ್ಕಲ ಜಾಕಿರ ಕವನ ಬರವನ ಆಗಿದ ಸಿದ್ಧಾಂತ. ಕಾರ್ಕಲ ಜಾಕಿರ ಕವನ ಬರವನ ಆಗಿದ ಸಿದ್ಧಾಂತ.
ಅರಕೆರೆಯಿಂದ ಮಾದನ ಕಿಲ್ಲರ ಮೈಸೂತ, ಅರಕೆರೆಯಿಂದ ಮಾದನ ಕಿಲ್ಲರ ಮೈಸೂತ, ಗಂಗೆ ನಾಡಿಗೆ ಬಂದರ ಕಿಲ್ಲರ ಮೇಲೆ ಮಮತಾ, ಗಂಗೆ ನಾಡಿಗೆ ಬಂದರ ಕಿಲ್ಲರ.
ಮೇಲೆ ಮಮತಾ.
ಆಗ ಗೋಳಿ ಎಬ್ಬಿಸಿದಾಗ
ಹೌದು.
ಮಾಧುಲಿಂಗ ಹಜರತ್ ಪೀರ್ ಸಾಬಿಗೆ ಹೇಳ್ತಾನ, ಬಾಳ ಕಲ್ಯಾಣ ಮಾಡದಿ, ನೀನು ಜರ ತಂದ ನನ್ನ ಗೂಳಿನ ಕೊಯ್ದಿತ್ಲ ಅಂದ್ರ ನನ್ನ ಸಿದ್ಧಾಟಿಗೆ ಜಗತ್ತಕ್ಕೆ ಗೊತ್ತಾಗ್ತಿತ್ಲ, ಹೌದಿಲ್ಲ?
ಏನತ್ರಿಪ್ಪ? ಹಾ ಹಾ. ಹೌದು. ಆತಿತ್ತಲ್ಲ.
ಇದನ್ನೆಲ್ಲ ಆಗಬೇಕಾದ್ರೆ ನೀನೇ ಕಾರಣ.
ಹೌದು.
ನೀ ನುಡಿದ ಮಾತಿಗಾಗಿ ಅರ್ಧ ಗೌಡ್ಕಿ ಅರ್ಧ ಹೊಲ ಮನಿ ಕೊಡ್ತೇನಂದಿ, ಇದನ್ನ ತಗೋ ಅಂತ ಹೇಳಿ ನನ್ನ ಭಂಡಾರ ಚೀಲಾಗ ಹಾಕುದಕ್ಕೆ ಬಂದಿ.
ಹಾ. ಹೌದು. ಹೌದು ಹೌದು.
ನಿನ್ನಂತ ನಿಸ್ವಾರ್ಥ ಪರೋಪಕಾರಿ ಶರಣನ ನಾನು ನೋಡೇ ಇಲ್ಲ.
ಹೌದಾ?
ನಾನು ನೋಡ್ದಂಗ ನಡೆದು ನನ್ನನ್ನು ಕುಡ್ಲಕ್ಕೆ ಬಂದಿದೆ ಅಂದ್ರೆ ನಾ ಹೊಳ್ಳಿ ಬರೋ ತನಕ ಈ ಗೌಡ್ಕಿ ಭೂಮಿ ಎಲ್ಲ ನಿನ್ನ ಪದರಾಗಿರ್ಲಿ.
ಇರ್ಲಿ.
ನಾ ಮುಂದೊಂದು ಕಾಲಕ್ಕೆ ತಂದೆ ಆಶೀರ್ವಾದ ಪಡ್ಕೊಂಡು ಗಂಗೆ ನಾಡಿಗೆ ಬಂದಾಗ ಈ ಗೌಡ್ಕಿ ಭೂಮಿ ಸೀಮಿ ಕೊಡಾಗತ್ತಿ.
ಹೌದು ಹೌದು.
ಆಗ ನನ್ನ ನಿನ್ನ ದೋಸ್ತಿ ಜಗತ್ತಿನಲ್ಲಿ ಅಜರಾಮರವಾಗಿ ಉಳಿಸ್ತ.
ಹೌದಾ?
ಏನು ನನ್ನ ಹೆಸರು ಪೀರ ಮಾಸಿದ್ದ ಅಂತೇಳಿ ಜಗತ್ತಿನಾಗ ಹೆಸರು ಇಟ್ಕೋತ ಮೊದಲು ಬಂದಿರತಕ್ಕಂಥ ಚಾರ್ಜ್ ನಿನಗ್ ಕೊಡ್ತಾ ಆಮ್ಯಾಗ ನಾ ತಗೋತೇನೆ ಅಂತೇಳಿ ಮಾಧುಲಿಂಗ ಪೀರ್ಗ ಮಾತು ಕೊಟ್ಟ.
ಶಬಾಷ್ ಶಬಾಷ್.
ಈ ಸದ್ಯ ಆದರೂ ಕೂಡ ಆ ಬಂಡ್ರಗೋಟಿ ಮಠದಾಗ ಮೊದಲ ಎಲ್ಲ ನಮ್ಮ ಪೂಜಾರಿ ಅವರಾಗಲಿ ಇಡೀ ಊರು ದೈವ ಬಾನಿ ಹಿಡಿಬೇಕಾದ್ರ ಪೈಲ ಪೀರ್ಗ ಹಿಡಿತಾರ, ಆಮ್ಯಾಗ ಮಾಸಿದ್ದಪ್ಪ.
ಹೌದು ಹೌದು. ಹಾ. ಮಾಧುಲಿಂಗಿಗೆ ಬರ್ತಾರ.
ಪೂಜಾರಿ ಅವರು ಹಬ್ಬ ಹಾಕಬೇಕು, ಭಕ್ತರು ಹಬ್ಬ ಹಾಕಬೇಕಾದ್ರೆ ಮೊದಲು ಒಂದು ದಿನ ಪೀರನ್ನು ಮುಗಿಸ್ತಾರ, ಐನು ಮಾಸಿದ್ದಪ್ಪನ ಮುಗಿಸ್ತಾರ.
ಹಾ. ಹೌದು. ಹಾ ಹಾ.
ಆ ದೊಡ್ಡ ಹಬ್ಬ ಹಾಕೋ ದಿನ ಏನ್ ಮಾಡ್ತಾರ, ಮಾಸಿದ್ದಪ್ಪನ ಪಾಲ್ಕೆ ಎಬ್ಸಿದ್ರ ಅಂದ್ರ ಪೀರನ ಭೇಟಿಗೆ ಹೋಗ್ತಾರ.
ಹೌದು.
ಪೀರನಿಗೆ ಭೇಟಿ ಕೊಟ್ಟಾಗ ಆ ಪೀರನ ಕರ್ಕೊಂಡು ತರ್ತಾರ.
ಹಾ ಹಾ.
ತಂದು ಒಂದು ಜಾಗದಾಗ ಅವ ಸೋಮ ಶಂಭೋ ಮಾದೇವ ಅಂತ ಹೇಳಿ ನಿಂತು ಬಿಡ್ತಾನ.
ಹೌದು.
ಮಾದಣ್ಣ ಸುತ್ತೆಲ್ಲ ತಿರುಗಾಡಿ ಓಡಾಡಿ ಓಡಾಡಿ ಬಂದು ಲಾಸ್ಟಿಗೆ ಅವನಿಗೆ ಭೇಟಿ ಕೊಟ್ಟ ಭಕ್ತರ ಮನೆಗೆ ಹೋಗ್ತಾರ.
ಹೌದು ಹೌದು ಹೌದು.
ಇನ್ನೂ ಆದರೂ ಕೂಡ ಪ್ರತಿಯೊಂದು ಕೆಲಸ ಪೈಲ ಮಾಧು ಪೀರಂದು ಆಮ್ಯಾಗ ಮಾಸಿದ್ದಪ್ಪಂದು.
ಶಬಾಷ್.
ಈ ಸದ್ಯನೂ ಜಗತ್ತಿನಲ್ಲಿ ಅದ.
ನಡೆದು ಬಂದದ.
ಆ ಪೀರನ ಗುಡಿ ಒಳಗ ಒಂದು ಮಂಚದ, ಆ ಮಂಚದ ಮ್ಯಾಗ ಮುಜಾವರುಗಳ ಹಾಸಿಗೆ ಹಾಸಿ ತಲೆ ಕಡೆ ಕಾಲ ಕಡೆ ಒಂದು ತೆಲುಗುಂಬ ಇಟ್ಟು ಅದರ ಮ್ಯಾಗ ಕುದುರೆ ಬೆತ್ತಿಟ್ಟು ಚಾವಿ ಹಾಕಿ ಮನೆಗೆ ಹೋದ್ರು ಅಂದ್ರ ಎಂದ ಮಾಸಿದ್ದಪ್ಪ ಪೀರನ ಭೇಟಿಗೆ ಬರ್ದಿರ್ತಾನ.
ಹಾ. ತೆಲಗಂಬ. ಹೌದು. ಹಾ.
ಅಂದ ಮಾತ್ರ ಅವು ಹಾಸಿಗೆ ಎಲ್ಲ ಮನುಷ್ಯ ಮಕ್ಕೊಂಡಾಗ ಹೆಂಗ ಮುದ್ದೆ ಆಗಿರ್ತಾವ ನೋಡ್ರಿ, ಹಂಗ ಆಗಿ ಬಿಡ್ತಾವೇನು ಇವತ್ತು ಮಾಸಿದ್ದಪ್ಪ ಪೀರನ ಭೇಟಿಗೆ ಬಂದಿದ ಅಂತ ಸಿದ್ಧಾಂತದ ಊರಾಗ.
ಹೌದಾ? ಹೌದು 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 ಹೌದು.
ಪ್ರತಿ ಒಂದಿದ್ರು ಪೀರ ಮಾಸಿದ್ದ ಕೂಡೇ ಮಾಡ್ತಾರೋ. ಇಂಥದೊಂದು ಪ್ರತ ನೋಡ್ರಿ. ದೋಸ್ತಿ ಮಾಡಿದ್ರು ದೊಡ್ಡವ್ರದೇ ಮಾಡಬೇಕು, ದುಶ್ಮನ ಆದ್ರೂ ದೊಡ್ಡವ್ರದೇ ಆಗ್ಬೇಕು.
ಹೌದಾ?
ಸುಂಬಳ ಬುರುಕುರ್ದು ಮಾಡಿ ಕೀರ್ತಿ ಉಳಿಯಂಗಿಲ್ಲ, ಹೌದಿಲ್ಲ?
ಏ ಬೇಡ.
ರಾಮನ ವೈರಿ ಆದ ರಾವಣ ರಾಮಾಯಣ ಇರೋ ತನಕ ಉಳಿತದ, ಹೌದಿಲ್ಲ?
ಹಾ.
ಪೀರನ ದೋಸ್ತಿ ಆಯ್ತು ಮಾಸಿದಪ್ಪಂದು ಸಿದ್ಧರ ಚರಿತ್ರೆ ಇರೋ ತನಕ ಉಳಿತದ.
ಹೌದು ಹೌದು ಹೌದು.
ನಾವು ನಿಮ್ ನಮ್ ನಿಮ್ ಹೆಸರು ಇನ್ನೊಂದ್ ನಾಲ್ಕು ದಿನದಾಗ ಮರಿತಾರ.
ಏ
ಸಾಹೇಬ್ ಡೊಳ್ಳಿ ನಾಡ ಹಾಡ್ತಿದ ಮುಂದಿನ ಪರಗಳು ಮರ್ತು ಬಿಡ್ತಾವ, ಯಾವ ಎಲ್ಲಿ ಅಂತಾರ. ಆದ್ರ ಅವ್ರ ಕೀರ್ತಿ ಅಜರಾಮರವಾಗಿ ಉಳಿಬೇಕಾ. ಅದಕ್ಕಿರ್ಲಿ, ಮಳೆ ಬಂತು ಇವೆಲ್ಲ ಸಾಮಾನುಗಳು ತೊಯ್ತಾವ, ಮುಚ್ಚ್ರಿ ಅವಕ್ಕ.
ಆಯ್ತಾಯ್ತು.